ಮಾತಾಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಆ ಸುಳ್ಳಿಗೆ ನಾವು ನಾವು ಸಬೂಬು ಹೇಳಕ್ಕಾಗಲ್ಲ. ಒಲ್ಲದ ಗಂಡನಿಗೆ ಮೊಸರು ಕಲ್ಲು ಅಂತ ಗಾದೆ ಮಾತಿದೆ. ಅವರು ಸತ್ಯವನ್ನು ಮರೆಮಾಚಬೇಕು ಅಂತ ಹೇಳಿ ಅಪರಾಧಿಗಳನ್ನ ರಕ್ಷಣೆ ಮಾಡಬೇಕು ಅಂತ ಯೋಜನೆ ಮಾಡಿದ್ರೆ ತತ್ಕಾಲಕ್ಕೆ ಅಪರಾಧಿಗಳ ರಕ್ಷಣೆ ಮಾಡ್ಬೋದು. ಏನ್ ಮಾಡಕ್ ಹೊರಟಿದ್ದಾರೆ ಇವರು? ಯಾವುದೇ ಪ್ರಚೋದನೆ ಇಲ್ಲದೆ ಕರೆಂಟ್ ಆಫ್ ಮಾಡಿ ಮಸೀದಿಯಿಂದ ಕಲ್ಲು ಹೊಡಿತಾರೆ. ಮಸೀದಿಯಿಂದ ಕಲ್ಲು ಹೊಡೆಸೋದಕ್ಕೆ ಬಿಜೆಪಿ ಕಾರಣನಾ? ನಾಚಿಕೆ ಆಗ್ಬೇಕಲ್ಲ ಈ ರೀತಿ ಎಲ್ಲ ಮಾತಾಡೋದಕ್ಕೆ. ಯಾವ ಮುಖ ಇಟ್ಕೊಂಡು ಈ ರೀತಿ ಮಾತಾಡ್ತಾರೆ? ಅದ್ರ ಬದಲಿಗೆ ಆ ಸಂಗಮೇಶ್ ಹೇಳ್ದಂಗೆ ಎಲ್ಲರೂ ಇಡೀ ಕ್ಯಾಬಿನೆಟ್ಟೇ ಕನ್ವರ್ಷನ್ ಆಗ್ಬಿಡಿ, ನಿಮ್ಮನ್ನ ನೇರವಾಗಿ ಎದುರಿಸ್ಬೋದು. ನಾನು ಹಿಂದೂ ಅಂತ ಹೇಳ್ಕೊಂಡು ಈ ತರದ ಸುಳ್ಳು ಹೇಳ್ತೀರಲ್ಲ, ನಾಚಿಕೆ ಆಗಲ್ವ ನಿಮ್ಮ ಜನ್ಮಕ್ಕೆ? ಹೇಳ್ಬಿಡಿ, ನಾವು ಈ ಜನ್ಮದಲ್ಲೇ ಕನ್ವರ್ಷನ್ ಆಗ್ತೀವಿ ಅಂತೇಳಿ ಹೇಳಿ ಟೋಪಿ ಹಾಕೊಳ್ಳಿ, ನಾನು ನಮ್ಮ ನಿಮ್ಮ ವಿರುದ್ಧ ಅಂತ ಹೇಳಿ ನಿಮ್ಮನ್ನು ಎದುರಿಸ್ತೀವಿ ನಾವು. ಸುಳ್ಳು ಯಾಕೆ ಹೇಳ್ತೀರಿ? ಮೋಸ ಯಾಕೆ?